ಫೀಲಿಂಗ್ನ ಡೈವರ್ಟ್ ಮಾಡಕ್ಕೆ ಏನೋ ಒಂದು ಹತ್ರ ಆದಾಗ ಆಬ್ವಿಯಸ್ಲಿ ಅದನ್ನ ಫಾಲೋ ಮಾಡ್ತಾರೆ ಅಂತ ಅನ್ಸುತ್ತಲ್ಲ. ನಿಮ್ಮ ವಿಷಯದಲ್ಲೂ ಅದೇ ಆಯ್ತು.
ಅದೇ ಆಯಿತು, ಅದೇ ಆಯಿತು, ಹಾಗೆ ಆಯಿತು. ಈ ಬ್ರಹ್ಮಕುಮಾರಿ ಸಮಾಜದ ಬಗ್ಗೆ ನನಗೆ ಗೊತ್ತಿತ್ತು.
ಒಲವು ಬಂತು.
ಅಲ್ಲ, ಗೊತ್ತಿತ್ತು. ಇದಕ್ಕೆ ಸೇರಿದಾಗ ಸಂಬಂಧ ಗಿಂಬಂಧ ಇದಕ್ಕೆಲ್ಲ ಜಾಸ್ತಿ ಇದಿರಲಿಲ್ಲ.
ಇಲ್ಲೇನೋ ಆಗಿದೆ.
ಇಲ್ಲೇನೋ ಆಗಿದೆ. ಬ್ರಹ್ಮಕುಮಾರಿ ಸೇರ್ಬೇಕಾದ್ರೆ ಇದೇ ಕಾರಣ. ಹಾಗಾದ್ರೆ ಇನ್ನೂ ಟೈಮ್ ಮಿಂಚಿಲ್ಲ, ಬೇಕಾದಷ್ಟು ಟೈಮ್ ಇದೆ, ನೋಡ್ಕೊಳ್ಳಿ.
ಬೇರೆ ನೋಡ್ಕೊಳ್ಳಿ.
ಕಾರಲ್ಲಿ ಬರೋಂಗಿಲ್ಲ, ಬಸ್ ಹತ್ಗೆ ಬರಬೇಕು.
ಹ್ಮ್. ಹ್ಮ್.
ಆಯಿತು, ಆಗ್ತೀನಿ, ಬಟ್ ನನ್ನ ಕೆಲವು ಕಂಡೀಷನ್.
ಹಾ, ಓಕೆ.
ಏನು, ನಾನು ಮದುವೆ ಆಗೋದಾದರೂ ಮಂತ್ರ ಮಾಂಗಲ್ಯ.
ಹ್ಮ್. ಹ್ಮ್.
ಸೀದಾ ಬಂದೆ, ಸೀದಾ ಅವಳು ಮಾತಾಡಿಸ್ಲಿಲ್ಲ, ಭೇಟಿ ಮಾಡ್ತೀನಂತಲೂ ಹೇಳಿರಲಿಲ್ಲ. ಅದಕ್ಕೆ ಏನು ಮಾತಾಡಿಸ್ಲು, ಸುಮ್ಮನೆ ಸುಮ್ಮನೆ ಬಂದೆ. ಬಂದು ಅವತ್ತಿಡೀ ಉಪವಾಸ.
ನಿಮ್ಮ ಒಪಿನಿಯನ್ ಯಾರು ಕೇಳಲಿಲ್ಲ.
ಅಲ್ಲ, ಮಾತಾಡೋಕ್ಕೆ ಬಿಡಲಿಲ್ಲ. ಇಡೀ ಅವನೊಂದು ತೀರ್ಮಾನ ತಗೊಂಡೆ, ಅಮ್ಮನಿಗೆ ಹುಷಾರಿಲ್ಲ, ನಿಂಗೆ ಕರ್ಕೊಂಡು ಹೋಗಿ ಬಂದಿದ್ದೀನಿ.
ಹ್ಮ್.
ಮನೆಗೆ ಕರ್ಕೊಂಡು ಹೋದಂಗೆ ಮಾಡಿ, ಅವತ್ತು ನಮ್ಮ ಅಮ್ಮ ನಾಟಕ ಮಾಡೋಂಗೆ ಮಾಡಿ, ಶಂಕರ್ನಾಗ್ದು ಯಾವುದೋ ಶೂಟಿಂಗ್ ತೋರಿಸ್ಕೊ ಬಂದೆ ಹೊರತು ಶಂಕರ್ನಾಗೆ ಅವಳು ನನ್ನ ಒಂದು 2-3 ಸರಿ ನೋಡಿದ್ರು, ಹೀಗಂದರು.
ಹ್ಮ್. ಹ್ಮ್. ಹ್ಮ್.
ಅಷ್ಟು. ಅವ್ರ ತಂದೆ ತಾಯಿಗಳು ಯಾರು ಅಂದರೆ ಬಸ್ ಡ್ರೈವರ್ ಅವರಪ್ಪ, ತಾಯಿ ಹೌಸ್ ವೈಫು.
ಹ್ಮ್. ಹ್ಮ್. ಹ್ಮ್.
ಅಜ್ಜಿ ಮನೆಗೆ ಬಂದೆ. ಸರಿ, ಅಜ್ಜಿಗೆ ಹೇಳಿದ್ರು, ಈ ಥರ ಅವಳಿಗೊಂದು ಆಸೆ ಇದೆ, ಹೇಗೆ ಮಾಡಿಸ್ಬೋದಾ? ಮಾಡಿಸ್ಬೋದು ಅಂದೆ.
ಹ್ಮ್. ಹ್ಮ್.
ಎಲ್ಲ ಆಯಿತು. ಆಮೇಲೆ ಏನಾಯಿತು ನೋಡಿದ್ರೆ, ನನಗೇನಂದರೆ ಈ ಸಿನಿಮಾ ಫೀಲ್ಡೆಲ್ಲ ನಮ್ಗೆ ಚೆನ್ನಾಗಿ ಗೊತ್ತಿತ್ತಲ್ಲ, ಬೇರೆಯವ್ರೇ ಪರಿಚಯ ಮಾಡಿಸಿದ್ರೆ ನಮ್ಮ ಕೈ, ನಾನು ಫಸ್ಟು ನೋಟದಲ್ಲೇ ಇದಾಗ್ಬಿಟ್ಟಿದ್ದೀನಿ, ಇನ್ನು ನಮ್ಮ ಕೈಗೆ ಏನಾಗುತ್ತೆ ಅಂತ ತಿಳ್ಕೊಂಡು ಹೆಂಗೆ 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 ಒಂದ್ಸರಿ ಬೆಂಗಳೂರಿಗೆ ಬಂದರು.
ಹ್ಮ್. ಹ್ಮ್. ಗೊತ್ತಾಯ್ತು. ಗೊತ್ತಾಯ್ತು. ಹ್ಮ್. ಹ್ಮ್. ಹ್ಮ್.
ಶಂಕರ್ನಾಗ್ದು ಯಾವುದೋ ಶೂಟಿಂಗ್ ತೋರ್ಸ್ಕೊ ಬಂದೆ ಹೊರತು ಶಂಕರ್ನಾಗೆ ಅವಳು ನನ್ನನ್ನು ಒಂದು 2-3 ಸರಿ ನೋಡಿದ್ರು, ಹೀಗಂದರು, ಯಾರೋ ಆರ್ಟಿಸ್ಟ್ ಇರಬೇಕು ಅಂತ ತಿಳ್ಕೊಂಡ್ರು.
ಹ್ಮ್. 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 ಮನ್ಸಲ್ಲಿ ಒಂದು ಫೀಲಿಂಗ್ ಇತ್ತಲ್ಲ, ಅದಕ್ಕೆ ಟಚ್ ಮಾಡಕ್ ಹೋಗಿಲ್ಲ.
ಹಾಂ, ಸರಿ ಆಯಿತು.
ಹ್ಮ್.
ಅಲ್ಲಿಂದ ಹಾಗೆ ಕರ್ಕೊಂಡು ಹೋದೆ, ಹೇಳ್ತೀನಿ ನಾನು ಹಾಗೆ.
ಹ್ಮ್.
ಆಮೇಲೆ ಕೇಳೋಕ್ಕೆ ಶುರು ಮಾಡಿದ್ಲು ಅವಳೇನೆ, ಆ ಹುಡುಗಿನೇ, ಯಾರಿಗಾರು ಹೇಳಿದ್ರ, ತಡಿ ನಾನೇ ಡೈರೆಕ್ಟರ್ ಆಗ್ತಾಯಿದ್ದೀನಿ ಸದ್ಯದಲ್ಲಿ, ಇನ್ಯಾಕೆ, ನೋಡೋಣ ನೋಡೋಣ ಅಂತ ಹಿಂಗೆ.
ಹ್ಮ್. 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 ಹ್ಮ್.
ಅಷ್ಟೊತ್ತಿಗೆ ನಂದು ಭಾರಿ ಡೀಪು ಲವ್ ಶುರು ಆಗಿಬಿಟ್ಟಿತ್ತು.
ಹ್ಮ್.
ಅವ್ರ ಮನೇಲಿ ಕಷ್ಟ ಆಯಿತು, ಡ್ರೈವರು ಗೊತ್ತು, ಅದು Private driver.
ಹ್ಮ್. ಹ್ಮ್. ಹ್ಮ್.
ಇಲ್ಲ, ನಮಗೆ ಡಿಗ್ರಿ ಆದ ಕೂಡಲೇ ಯಾವ್ದಾದ್ರು ಒಂದು ಕೆಲಸ ಬೇಕು, ಇಲ್ದಿದ್ರೆ ಕಷ್ಟ ಆಗುತ್ತೆ ಹಾಗೀಗೆ ಅನ್ನೋರು ಅವ್ರ ಅಪ್ಪ ಅಮ್ಮ.
ಹ್ಮ್. ಹ್ಮ್.
ಅವರಿಗೂ ಸ್ವಲ್ಪ ಡೌಟ್ ಬಂದಿತ್ತು. ನಾನು ಊರಿಗೆ ಬಂದಾಗೆಲ್ಲ ಶಿವಮೊಗ್ಗ ಹೋಗ್ತಾ ಇದ್ದಿದ್ದು ಎಲ್ಲ.
ಹ್ಮ್. ಹ್ಮ್.
ನಾನು ಹೇಳಿದ್ದೆ, ಅವ್ರು ಓದ್ತಿರುವಾಗಲೇ ಹೇಳಿದ್ದೆ, ನಿಮಗೆ ಅಂಥ ತೊಂದರೆ ಆದರೆ ನಾನು ಬೇರೆ ಇನ್ನೇನಲ್ಲ, ಅವ್ರು ಓದಿಸೋದೆಲ್ಲ ನಾನು ಫೀಸ್ ಗೀಸೆಲ್ಲ ಬೇಕಾದ್ರೆ ನಾನು ಕೊಡ್ತೀನಿ ಅಂಥೇಳಿ ಫೀಸು ಕೊಡ್ತಾಯಿದ್ದೆ ನಾನು.
ಹ್ಮ್. ಹ್ಮ್. ನೀವು ಸ್ಟೇಬಲ್ ಆಗಿದ್ರಿ ಫೈನಾನ್ಷಿಯಲಿ.
ತೊಂದರೆ ಇರಲಿಲ್ಲ.
ಹ್ಮ್.
ಅವಳು ಫೀಸ್ ಒಂದು 2 ವರ್ಷ ನಾನೇ ಫೀಸ್ ಕಟ್ಟಿದೆ.
2 ವರ್ಷ.
ಹೌದು ಹೌದು. ನಾನು ಅಣ್ಣನ ಮನೆಗೆ ಬಂದಾಗೆಲ್ಲ ಶಿವಮೊಗ್ಗ ಹೋಗೋದು, ಮಾತಾಡ್ಸ್ಕೊಳ್ಳೋದು, ಬರೋದು. ಈಗ ಡಿಗ್ರಿ ಆಯಿತು. ಡಿಗ್ರಿ ಆದಮೇಲೆ ತಂದೆ ತಾಯಿ ಬಿಡಲೇ ಇಲ್ಲ. ಅವರಿಗೆ ಸ್ವಲ್ಪ ಡೌಟ್ ಬಂತು. ಬಟ್
ನಿಮ್ಮ ಫೀಲಿಂಗ್ಸ್ ಆ ಹುಡುಗಿಗೆ ಹೇಳಿದ್ರ ನೀವು?
ಅವಳಿಗೆ ಡೌಟ್ ಬಂದಿತ್ತು, ಇಷ್ಟೆಲ್ಲ ಯಾಕೆ ನನಗೆ ಎಜುಕೇಷನ್ ಎಲ್ಲ ಯಾಕೆ ಮಾಡಿಸ್ತಾರೆ,
ಹ್ಮ್
ಬೇರೆ ಸಿನಿಮಾ ಬೇಡ, ನಂದ್ರಲ್ಲೇ ಮಾಡಿಸ್ತೀನಿ ಅಂತ ಯಾಕೆ ಹೇಳ್ತಾರೆ ಅನ್ನೋದು ಒಂದು 2-3 ಇದರಲ್ಲಿ ಬಂದಿತ್ತು.
ಹ್ಮ್ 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 ಹ್ಮ್
2-3 ಅಲ್ಲ, ತುಂಬ ಸರಿ ಬಂದಿದೆ. ಅವಳು ಬೇರೆ ಕಡೆ ಮಾತಾಡಿದ್ರಲ್ಲೇ ನಮ್ಗೆ ಅರ್ಥ ಆಗಿತ್ತು.
ಹ್ಮ್
ಸೀದಾ ಅಲ್ಲಿಂದ ಅವಳು ಡಿಗ್ರಿ ಆಯಿತು.
ಹ್ಮ್
ಡಿಗ್ರಿ ಆದಾಗ ಅವ್ರ ತಂದೆ ತಾಯಿ ಹೇಳಿದ್ರು, ಇಲ್ಲ ಕಷ್ಟ ಇದೆ ನಮಗೆ, ಮುಂದೆ ಮದುವೆ ಹಬ್ಬ ಎಲ್ಲ ಮಾಡಬೇಕು, ಅವಳಿಗೆ ಅವಳ ತಮ್ಮನ್ನು ಜೊತೇಲಿ ಕಳಿಸ್ತೀನಿ, ಅವರಿಗೆಲ್ಲರೂ ಒಂದು ರೂಮ್ ಮಾಡಿಕೊಟ್ಟು ಅವರಿಗೊಂದು ಕೆಲಸ ಇದು ಮಾಡಿಬಿಡಿ.
ಹ್ಮ್ ಹ್ಮ್
ಆಯಿತು ಅಂತ ಬೆಂಗಳೂರಿಗೆ ಕರ್ಕೊಬಂದೆ. ನನ್ನದೇ ರೂಮ್ ಇತ್ತು, ದೊಡ್ಡ 2 ಬೆಡ್ರೂಮ್ ಇತ್ತು.
ಹ್ಮ್ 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 ಹ್ಮ್
ಆದರೂ ನಾನು ಅಲ್ಲಿ ಇದು ಮಾಡಲಿಲ್ಲ. ಸಪ್ರೇಟ್ ಅವರಿಗೊಂದು ರೂಮ್ ಮಾಡಿಕೊಟ್ಟೆ. ಅಣ್ಣ ತಂಗಿ ಇದ್ದರು. ಅವಳಿಗೆ ಕೆಲಸಕ್ಕೂ ಒಂದು ಕಡೆ ಎಲ್ಲ ಪ್ರೈವೇಟಲ್ಲಿ ನಾನೇ ಕೆಲಸ ಕೊಡಿಸ್ದೆ, ತಮ್ಮನಿಗೂ ಕೆಲಸ ಕೊಡಿಸ್ದೆ.
ಹ್ಮ್.
ಹೋಗ್ತಾ ಬರ್ತಾಯಿದ್ಲು. ನಾನು ಯಾವಾಗಲೂ
ಎಲ್ಲ ಸೆಟ್ಲ್ ಮಾಡಿದ್ರಿ. ಎಲ್ಲ ಸೆಟ್ಲ್ ಮಾಡಿದ್ರಿ.
ಸೆಟ್ಲು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಒಂದು ಸರಿ ವಾರ ಹೋಗ್ತಿದ್ದೆ, ನಾನ್ ವೆಜ್ ಅಡುಗೆ ಮಾಡ್ತಿದ್ಲು, ತಿನ್ಕೊಂಡು ಬರ್ತಾಯಿದ್ದೆ.
ಹ್ಮ್ ಹ್ಮ್
ಒಂದು ಸರಿ ಅವಳು ಕೆಲಸ ಮಾಡೋ ಜಾಗ ಗೊತ್ತಿತ್ತು ನನಗೆ.
ಹ್ಮ್
ಅವಳಿಗೆ ಏನೋ ವಿಷಯ ತಿಳಿಸ್ಬೇಕಾಗಿತ್ತು.
ಹ್ಮ್
ಇನ್ನೂ ಯಾವುದೋ ಒಂದು ಒಳ್ಳೆ ಕೆಲಸ ಇತ್ತು, ಅದನ್ನು ನಾನು ಮಾತಾಡಿದ್ದೆ.
ಹ್ಮ್
ಇಲ್ಲಿಗಿಂತ ಸ್ಯಾಲ್ರಿನೂ ಜಾಸ್ತಿ ಇತ್ತು. ಅದನ್ನು ಹೇಳೋಣ ಅಂತ ಹೇಳಿ ಅಲ್ಲಿ ಹುಡ್ಕೊಂಡು ಹೋದೆ.
ಹ್ಮ್
ಕಾದೆ.
ಹ್ಮ್
5:30ಗೆ ಬರೋಳು, 5:30 ಆದರೂ ಬರಲಿಲ್ಲ, 5:45 ಬರಲಿಲ್ಲ, 6 ಗಂಟೆಗೆ ಬಂದರು.
ಹ್ಮ್ ಹ್ಮ್ ಹ್ಮ್
ಆಫೀಸ್ ಬಿಟ್ಟು ಎಲ್ಲ ಬಂದರು. ಬಂದರೆ ನಾನು ನೋಡ್ತಾ ಇದ್ದೆ, ಈ ಕಡೆ ನಾನಿದ್ದೀನಿ, ಆ ಕಡೆಯಿಂದ ಅವಳು ಇಳಿದ್ಲು.
ಹ್ಮ್ ಹ್ಮ್
ಇಳಿದು ನಾನು ಇನ್ನೇನು ಅವಳನ್ನ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗಿ ಮಾತಾಡಿಸ್ಬೇಕು.
ಹ್ಮ್
ಬರ್ತಿರುವಾಗ ಒಬ್ಬ ಹುಡುಗನ ಜೊತೆ ತುಂಬ ತುಂಬ ಆತ್ಮೀಯತೆ ಅನ್ನಲೋ ಅಥವಾ ಫ್ರೀಯಾಗಿ ಏನು ಹೇಳ್ಬೇಕು ಅವಳು ನನಗೆ ಈಗ ನನಗೆ ಸದ್ಯಕ್ಕೆ ಇದಾಗ್ತಾಯಿಲ್ಲ.
ಹ್ಮ್ ಹ್ಮ್ ಹ್ಮ್
ಬರ್ತಿದ್ರು. ಅದನ್ನು ನೋಡ್ತಾನೆ ನೋಡ್ತಾನೆ ನಾನು ಮೂವ್ ಆಗ್ತಾಯಿದ್ದೀನಿ.
ಹ್ಮ್
ಅವನು ಗಲ್ಲ ಎಲ್ಲ ಮುಟ್ಟಿ ಹಗ್ ಮಾಡ್ಕೊಳ್ಳೋದೆಲ್ಲ ನೋಡಿದೆ.
ಹ್ಮ್ ಹ್ಮ್ ಹ್ಮ್.
ಏನು ಅನ್ಸಿರ್ಬೋದು ಅವ್ರು?
ಒಂದ್ ಕಡೆಯಿಂದ ನಂಬಿಕೆ ದ್ರೋಹನೇ ಅಲ್ವಾ ಸರ್?
ಅದು ನೀವೇ ಡಿಸೈಡ್ ಮಾಡಿ.
ಹ್ಮ್
ಸೀದಾ ಬಂದೆ, ಸೀದಾ ಅವಳು ಮಾತಾಡಿಸ್ಲಿಲ್ಲ.
ಹ್ಮ್ ಹ್ಮ್
ಸೀದಾ ನನ್ನ ಅವತ್ತು ಭೇಟಿ ಮಾಡ್ತೀನಂತಲೂ ಹೇಳಿರಲಿಲ್ಲ, ಅದಕ್ಕೆ ಏನೂ ಮಾತಾಡಿಸ್ಲಿಲ್ಲ, ಸುಮ್ಮನೆ ಬಂದೆ.
ಹ್ಮ್
ಬಂದು ಅವತ್ತಿಡೀ ಉಪವಾಸ. ಈಗ ಏನಾಗಿತ್ತು ಅಂದರೆ,
ಹ್ಮ್.
ಈ ಬ್ರಹ್ಮಕುಮಾರಿ ಸಮಾಜದ ಬಗ್ಗೆ ನನಗೆ ಗೊತ್ತಿತ್ತು.
ಒಲವು ಬಂತು.
ಅಲ್ಲ, ಗೊತ್ತಿತ್ತು.
ಹ್ಮ್
ಗೊತ್ತಿತ್ತು ಅಂದರೆ ನಾನು ಹೇಳಿದ್ನಲ್ಲ, ಚಂದ್ರಾವತಿ ಅಂತ ಅವ್ರ ಮನೇಲಿ ಅವರು ಬ್ರಹ್ಮಕುಮಾರಿ ಆಶ್ರಮಕ್ಕೆ ಹೋಗ್ತಾಯಿದ್ರು.
ಹ್ಮ್ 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 ಹ್ಮ್
ಅವ್ರು ಹೇಳೋರು, ಬಿಡುವಿದ್ದಾಗ ಬನ್ನಿ ಆಶ್ರಮಕ್ಕೆ, ಅಲ್ಲಿ ಯೋಗ ಮಾಡಿ, ನೀವು ಕಂಪ್ಲೀಟ್ ನಿಮ್ಮನ್ನು ಇದನ್ನೆಲ್ಲ ಮರೆತು ಬಿಡ್ತೀರಾ ಅಂತ ಹೇಳೋರು. ಹೋಗಕ್ಕ ಎಲ್ಲೇ ನಮಗೆ ಯೋಗ ಗೀಗ ಎಲ್ಲ ಎಲ್ಲಾಗುತ್ತೆ.
ಹ್ಮ್ ಹ್ಮ್.
ಯಾವಾಗ ಇದಾಯಿತೋ ನನಗೆ ಅನಿವಾರ್ಯ ಅನ್ನಿಸ್ತು.
ಅನಿವಾರ್ಯ ಅನ್ಸ್ತು ನಿಮ್ಗೆ.
ಹೋದೆ, ಅವ್ರು ಎಲ್ಲಿ ಹೋಗ್ತಾರೋ ಅದೇ ಇದಕ್ಕೆ ಹೋದೆ.
ಹ್ಮ್
ಏನು ನೀವು ಬಂದಿದ್ದೀರ? ಹಾಂ ಬಂದೆ ಅಕ್ಕ.
ಹ್ಮ್
ಅದು ಖುಷಿ ಆಯಿತು ಎಲ್ಲ. ಅವತ್ತಿನಿಂದ ರೆಗ್ಯುಲರಾಗಿ ಹೋಗೋದು ಮಾಡೋದು, ನಾನೇ ಅಡುಗೆ ಅಲ್ಲಿ ಇದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದೆ. ನಾವೇ ಅಡುಗೆ ಮಾಡಬೇಕು, ಬೆಳ್ಳುಳ್ಳಿ ಈರುಳ್ಳಿನೇನು ತಿನ್ನಬಾರ್ದು, ಬೇರೆಯವ್ರ ಮನೇಲಿ ಊಟ ಮಾಡಲ್ಲ, ಈ ಥರ ಕೆಲ ರಿಸ್ಟ್ರಿಕ್ಷನ್ಸ್ ಇದ್ದು ಅದೆಲ್ಲ ಫಾಲೋ ಮಾಡ್ತಾ ನಾನು.
ಹ್ಮ್. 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 ಎಲ್ಲ ಒಂದ್ ಕಡೆ ಸರ್, ಯಾರೋ ಯಾವೊಬ್ಬ ಒಬ್ಬ ವ್ಯಕ್ತಿ ಯಾವುದೋ ಒಂದು ಫೀಲಿಂಗಲ್ಲಿರುವಾಗ ಆ ಫೀಲಿಂಗ್ನ ಡೈವರ್ಟ್ ಮಾಡಕ್ಕೆ ಏನೋ ಒಂದು ಹತ್ರ ಆದಾಗ ಆಬ್ವಿಯಸ್ಲಿ ಅದನ್ನ ಫಾಲೋ ಮಾಡ್ತಾರೆ ಅಂತ ಅನ್ಸುತ್ತಲ್ಲ. ನಿಮ್ಮ ವಿಷಯದಲ್ಲೂ ಅದೇ ಆಯ್ತು.
ಅದೇ ಆಯಿತು, ಅದೇ ಆಯಿತು, ಹಾಗೆ ಆಯಿತು. ಹಾಗೆ ಹೋಗ್ತಾ ಬರ್ತಾ ಕೆಲವು ದಿನಗಳಿದ್ದು ಕಾಲೇಜಿಗೆ ಹೋದೆ, ಬ್ರಹ್ಮಕುಮಾರಿಗೆ ಹೋದೆ, ಬಂದೆ. LLB ಸ್ವಲ್ಪ ಇದಾಗಿತ್ತು, ಬಿಟ್ಟಿದ್ನಲ್ಲ, ಅದನ್ನು ಕಂಟಿನ್ಯೂ ಮಾಡಿದೆ.
ಹ್ಮ್.
ಮಧ್ಯದಲ್ಲಿ
Assistant film field sir?
ಅದನ್ನು ಮಾಡ್ತಾಯಿದ್ದೆ.
ಓಕೆ.
ಎಲ್ಲಿ ಯಾವಾಗಲೂ ವರ್ಕ್ ಇರ್ತಿರ್ಲಿಲ್ಲಲ್ಲ. ಸಿನಿಮಾ ಅಂದರೆ ಶೂಟಿಂಗ್ ಒಂದು 30 ದಿನ ಅಥವಾ 40 ದಿನ, ಡಬ್ಬಿಂಗ್ ಇದ್ದರೆ ಒಂದು 5, 7, 8 ದಿನ.
ಹ್ಮ್. ಹ್ಮ್.
ಎಡಿಟಿಂಗೆಲ್ಲ ನಮ್ಮನ್ನು ಜಾಸ್ತಿ ಸೇರಿಸ್ತಿರ್ಲಿಲ್ಲ, ಎಕ್ಸ್ಪೀರಿಯನ್ಸ್ ಆದವ್ರು ಮಾತ್ರ ಇರ್ತಾರೆ, ಅಸೋಸಿಯೇಟ್ ಇಂಥವ್ರು.
ಹ್ಮ್. ಹ್ಮ್.
ಸರಿ ಆಯಿತು. ಅವತ್ತೇನಾಗಿದೆ, ನಮ್ಮ ಅಣ್ಣ ಬಂದಿದ್ದಾನೆ. ಸುಮಾರು ದಿನಗಳಿಂದ ಹೋಗ್ತಾ ಬರ್ತಿದ್ದೀನಿ, ದಾಡಿ ಎಲ್ಲ ಬಿಟ್ಬಿಟ್ಟಿದ್ದೀನಿ.
ಹ್ಮ್.
ದಾಡಿ ಬಿಟ್ಟಿದ್ದೆ ಅವಾಗ. ನಮ್ಮಣ್ಣ ನನ್ನ ಅಡ್ರೆಸ್ ಇತ್ತಲ್ಲ ಹುಡ್ಕೊಂಡು ಬಂದೆ.
ಹ್ಮ್.
ಬ್ಯಾಂಕ್ ಕಾಲೋನಿಯಲ್ಲಿ ರೂಮ್ ಇತ್ತು, ಅಲ್ಲಿಗೆ ಬಂದಿದ್ದಾರೆ. ಬಂದಾಗ ಮನೆಯವ್ರು ಕೇಳಿದ್ದಾರೆ, ಎಷ್ಟೊತ್ತಿಗೆ ಬರ್ತಾರೆ?
ಹ್ಮ್.
ಇಲ್ಲ, ಅವ್ರ ಕೆಲಸ ಏನಿತ್ತು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಮಧ್ಯದಲ್ಲೇ ಒಂಚೂರು ನನ್ನ ಮೇಲೆ ಡೌಟ್ ಬಂದಿತ್ತು. ನಾನು ಶಿವಮೊಗ್ಗಕ್ಕೆ ಹೋಗ್ತಾ ಇರ್ತೀನಿ, ಆ ಹುಡುಗಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ,
ಹ್ಮ್. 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 ಎಲ್ಲ ಗೊತ್ತಿತ್ತು ಅವ್ರಿಗೆ.
ಎಲ್ಲ ಗೊತ್ತಾಗಿತ್ತು.
ಹ್ಮ್.
ಅವಾಗ ಏನು ಮಾಡಿದ್ರು ಅವರು, ಕಾದರು.
ಹ್ಮ್.
ನಾನು ಆಶ್ರಮಕ್ಕೆಲ್ಲ ಹೋಗಿ 9 ಗಂಟೆಗೆ ಬಂದೆ. ಅಲ್ಲಿವರೆಗೂ ಅವ್ರ ಕಟ್ಟೆಯಲ್ಲೇ ಕಾಯ್ತಾಯಿದ್ದೆ, ಮನೆ ಮುಂದ್ಗಡೆ ಒಂದು ಕಟ್ಟೆಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ನಾನು ಬಂದೆ, ಏ ನೀನು ಯಾವಾಗ ಬಂದೆ?
ಹ್ಮ್.
ಹೇಳ್ದೆ ಕೇಳ್ದೆ ಬಂದಿದ್ದೆ. ಇಲ್ಲ, ನಂಗೆ ಆಫೀಸ್ ಕೆಲಸ ಇತ್ತು, ಜೊತೆಗೆ ಅಷ್ಟೊತ್ತೊಳಗೆ ಅವರು ಡಿಸೈಡ್ ಮಾಡ್ಕೊಬಿಟ್ರು, ಇದಕ್ಕೆ ಬ್ರಹ್ಮಕುಮಾರಿ ಸೇರಿದಾನೆ ಅಂದರೆ ಇದೇ ಕಾರಣ ಅಂತ ಹೇಳಿ.
ಹ್ಮ್. ಹ್ಮ್.
ಮಧ್ಯೆ ಮುಂದೆ 2-3 ಸರಿ ಡೌಟ್ ಬೇರೆ ಬಂದಿದೆ, ಅವಳು ಇಲ್ಲಿರೋದು ಗೊತ್ತಿದೆ.
ಹ್ಮ್. ನೀವು ಆಮೇಲೆ ಭೇಟಿನೇ ಆಗಿಲ್ಲ ಹುಡುಗಿನ?
ಇಲ್ಲ, ಹೇಳ್ತೀನಿ ಕೇಳಿ.
ಹ್ಮ್. ಹ್ಮ್.
ಆಮೇಲೆ ಏನಾಯಿತು, ನಮ್ಮ ಅಣ್ಣ ಇದ್ದಕ್ಕಿದ್ದಂಗೆ, ಇಲ್ಲ ನಿನ್ನನ್ನು ಕರ್ಕೊಂಡು ಹೋಗಕ್ಕೆ ಅಂತ ಬಂದಿದ್ದೇನೆ. ಏನು ಎಂತ?
ಹ್ಮ್.
ಅಮ್ಮನಿಗೆ ಹುಷಾರಿಲ್ಲ,
ಹ್ಮ್.
ಅಮ್ಮನಿಗೆ ಹುಷಾರಿಲ್ಲ.
ಹ್ಮ್.
ಈ ಮಧ್ಯೆ ಇನ್ನೂ ಒಂದು ಏನಾಗಿತ್ತು ಅಂದರೆ, ನಮ್ಮ ನಾನು ಆಗಾಗ್ಗೆ ಬರೋದು, ಇಲ್ಲಿ ಹುಡುಗಿನ ಇಲ್ಲಿ ಬಿಟ್ಟಿರೋದು, ಅವಳಿಗೆ ಹೆಲ್ಪ್ ಮಾಡ್ತಿರೋದು, ಇದೆಲ್ಲ ಅವನು
ಹ್ಮ್. ಹ್ಮ್. ಅಣ್ಣ.
ತಿಳ್ಕೊಂಡಿದ್ದ.
ಹ್ಮ್.
ಇದ್ದಕ್ಕಿದ್ದಂಗೆ ಬ್ರಹ್ಮಕುಮಾರಿ ಸೇರ್ಕೊಂಡಿದ್ದಾನೆ ಅಂದಾಗ ಇಲ್ಲೇನೋ ಆಗಿದೆ, ಬ್ರಹ್ಮಕುಮಾರಿ ಸೇರ್ಬೇಕಾದ್ರೆ ಇದೇ ಕಾರಣ ಅಂತ ಅವನೇ ಡಿಸೈಡ್ ಮಾಡಿ ಇಮ್ಮಿಡಿಯೇಟ್ ಅವನೊಂದು ತೀರ್ಮಾನ ತಗೊಬಿಟ್ಟ.
ಇಲ್ಲೇನೋ ಆಗಿದೆ.
ಅಮ್ಮನಿಗೆ ಹುಷಾರಿಲ್ಲ, ನೀನು ಕರ್ಕೊಂಡು ಹೋಗಿ ಬಂದಿದ್ದೀನಿ.
ಹ್ಮ್.
ಫೋನ್ ಮಾಡಿದು, ಅಲ್ಲಿ ಲೆಟ್ರ್ ಹಾಕಿದು, ನೀವು ಮಾಡಲಿಲ್ಲ.
ರೆಸ್ಪಾನ್ಸ್ ಮಾಡಿಲ್ಲ.
ಅಮ್ಮನಿಗೆ ಹುಷಾರಿಲ್ಲ ಅಂದ್ರೂ ನನಗೆ ಅವಾಗ ಇದ್ರದ್ದು ವ್ಯಾಮೋಹ ಇರಲಿಲ್ಲ. ಸಮಾಜ ಇದಕ್ಕೆ ಸೇರಿದಾಗ ಈ ಸಂಬಂಧ ಗಿಂಬಂಧ ಇದಕ್ಕೆಲ್ಲ ಜಾಸ್ತಿ ಇದಿರಲಿಲ್ಲ.
ಬ್ರಹ್ಮಕ್ಕೂ.
ಆದ್ರೂ ಇಲ್ಲ, ನನಗೆ ಅದಿದೆ ಇದಿದೆ, ಏನಿದ್ರೂ ತೊಂದರೆ ಇಲ್ಲ, ಸರ್ ನೀನು ಕರ್ಕೊಂಡೇ ಬರ್ತೀನಿ ಅಂತ ಬಂದಿದ್ದೀನಿ.
ಹ್ಮ್.
ಸೀದಾ ಕರ್ಕೊಂಡೋದ. ಈ ಮಧ್ಯದಲ್ಲಿ ನಮ್ಮ ಅತ್ತಿಗೆ ಅವರೆಲ್ಲ ಪ್ಲ್ಯಾನ್ ಮಾಡೇ ಕಳಿಸಿದ್ದು ಅವ್ರನ್ನ, ಆಫೀಸ್ ವರ್ಕಿಗೆ ಹೋಗ್ತಿರಲ್ಲ, ಏನಾರು ಮಾಡಿ, ಅವರಿಗೆಲ್ಲ ಗೊತ್ತಾಗ್ಬಿಟ್ಟಿತ್ತು.
ಹ್ಮ್. ಗೊತ್ತಾಗ್ಬಿಟ್ಟಿದೆ. ಹ್ಮ್.
ಹಾಂ, ಯಾಕೆ ಗೊತ್ತಾಯಿತು ಅಂದರೆ ಅಲ್ಲಿ ಆ ಅಜ್ಜಿ ಇದ್ರಲ್ಲ, ಆ ಹುಡುಗಿ ಅಜ್ಜಿ, ಅವಳು ಮಾತು ಮಾತು ನಿಮ್ಮ ರಾಮಕೃಷ್ಣವರು ನಮ್ಮ ಇವಳಿಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ, ಮನೆ ಮಾಡಿಕೊಟ್ಟಿದ್ದಾರೆ, ತಮ್ಮನಿಗೂ ಮನೆ ಮಾಡಿಕೊಟ್ಟಿದ್ದಾರೆ, ಕೆಲಸನೂ ಕೊಡಿಸಿದ್ದಾರೆ ಅಂತ ಎಲ್ಲ ಹೇಳ್ತಿದ್ರಲ್ಲ.
ಎಲ್ಲ ಹೇಳಿ ಹೇಳಿ.
ಇದೆಲ್ಲ ಕೇಳಿ ಅವರಿಗೆ ಅಷ್ಟು ಆ ಸಂಬಂಧ ಇಷ್ಟನೂ ಇರಲಿಲ್ಲ ನಮ್ಮ ಅತ್ತಿಗೆಗೆ.
ಹ್ಮ್. ಹಾ ಹಾ.
ಅದಕ್ಕಾಗಿ ಏನು ಮಾಡಿದ್ರು, ಇದನ್ನು ಹೆಂಗಾರು ತಪ್ಪಿಸ್ಬೇಕಲ್ಲ ತಪ್ಪಿಸ್ಬೇಕಲ್ಲ ರೇ, ಅವರು ಹೆಂಗಾರು ಒಂದು ಸರಿ ಇಲ್ಲಿ ಬರ್ಲಿಕ್ಕೆ ಕೇಳ್ರಿ ಅಂತ ಹೇಳಿರ್ತಾರೆ.
ಹ್ಮ್.
ಅಣ್ಣ ಏನು ಮಾಡ್ದೆ, ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡು ಏನು ಮಾಡೋದು ಬಿಡಲ್ಲ, ರಾತ್ರಿ ಬಸ್ ಹತ್ಕೊಂಡು ಕರ್ಕೊಂಡೇ ಹೋಗ್ಬಿಟ್ರು.
ಹ್ಮ್. ಹ್ಮ್.
ಹೋದರು ಅವ್ರ ಮನೆಗೆ, ನಮ್ಮ ಅಣ್ಣನ ಮನೆಯಲ್ಲಿ ಕನ್ನಂಗಿ ಅಂತ ಅಲ್ಲಿ ಇಳಿದೆ.
ಹ್ಮ್.
ಆಯಿತು, ಅಲ್ಲಿ ಉಳ್ಕೊಂಡೆ. ಉಳ್ಕೊಂಡ್ರೆ ನಮ್ಮ ಅತ್ತಿಗೆ ಏನು ಮಾಡಿದ್ರು, ಅವ್ರವ್ರು ಮಾತಾಡ್ಕೊಬಿಟ್ಟಿದ್ದಾರೆ.
ಹ್ಮ್.
ಯಾರು ನಮ್ಮ ಅತ್ತಿಗೆ ಮತ್ತು ನಮ್ಮ ಮಿಸ್ಸಸ್ ತಾಯಿ ಮಾತಾಡಿಕೊಂಡು, ಈಗ ಈ ಕತೆಗಳು ಯಾವುದು ಹೇಳಿಲ್ಲ ಅವರು.
ಹ್ಮ್.
ನನ್ನ ಮೈದ್ನನಿಗೆ LLB second year ಸಿನಿಮಾದಲ್ಲಿ ಇಷ್ಟು ವರ್ಕು ಮಾಡಿದ್ದಾರೆ, ಒಂದಿಲ್ದಿದ್ರು ಒಂದರಲ್ಲಿ ಸೈನ್ ಆಗ್ತಾರೆ.
ಹ್ಮ್. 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 ಹ್ಮ್.
ಈಗ ಅವರಿಗೆ ನೀವು ಯಾಕೆ ನಿಮ್ಮ ಮಗಳನ್ನ ಕೊಡಬಾರ್ದು ಅಂತ ಕೇಳಿದ್ದಾರೆ.
ಓಕೆ. ಹ್ಮ್.
ನಮ್ಮ ಮನೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡೆಲ್ಲ ಮೊದಲೇ ಗೊತ್ತಿತ್ತು ಅವ್ರ ತಾಯಿ, ಯಾರಿಗೆ, ನನ್ನ ಮಿಸ್ಸಸ್ ತಾಯಿ.
ಹ್ಮ್. ಹ್ಮ್.
ಅಯ್ಯೋ ನೀವು ಏನು ಕೇಳ್ತಿದ್ದೀರಾ, ನಿಜ ನಾನು ನಿನ್ನ ಮನೇಲಿ ಕೇಳಬೇಕು ಮಾಡಬೇಕು ಅಂದರು.
ಹ್ಮ್. ಹ್ಮ್.
ನಮ್ಮ ಅತ್ತೆ ನೆಕ್ಸ್ಟ್ ಕೇಳಿದ್ದಾರೆ.
ಹ್ಮ್.
3 ಗಂಟೆ 4 ಗಂಟೆ ಹೊತ್ತಿಗೆ ರಿಸಲ್ಟೇ ಕೊಟ್ಟುಬಿಟ್ರು ಮನೇಲೆಲ್ಲೋ.
ನಿಮ್ಮ ಒಪಿನಿಯನ್ ಯಾರು ಕೇಳಲಿಲ್ವಾ?
ಅಲ್ಲ, ನಮ್ಮ ಅತ್ತಿಗೆ ಕೇಳಿದ್ರು, ನಾನು ನಮ್ಮ ಮಾತಾಡೋಕ್ಕೆ ಬಿಡಲಿಲ್ಲ ನಮ್ಮ ಅಮ್ಮನಿಗೆ.
ಹ್ಮ್.
ನಿಮ್ಮ ಅಮ್ಮನ ಹತ್ರ ಕರ್ಕೊಂಡು ಹೋಗ್ಬೇಕಾದ್ರೆ ನೀವು ಮದುವೆ ಫಿಕ್ಸ್ ಆಗಿದೆ ಅಂದರೆ ಅವ್ರು ಸುಮ್ಮನೆ ಇರ್ತಾರೆ, ಇಲ್ಲ ಅಂದರೆ ಅವರು ಅದೇ ಕೊರಗಲ್ಲಿ ಇದಾಗ್ತಾರೆ ಅಂದು ಅಲ್ಲ ಭಾರಿ ಡ್ರಾಮಾ ಮಾಡಿದ್ದಾರೆ.
ಹ್ಮ್.
ಒಂದು ಬೆಳಗ್ಗೆ ಮನೆಗೆ ಯಾರನ್ನೋ ಕಳಿಸಿ ಈ ಥರ ಬರ್ತಾರೆ, ಬಂದಾಗ ನೀವು ನಾಟಕ
<chuckles> ಆಕ್ಚುಲಿ ನಿಮ್ಮ ಲೈಫಲ್ಲಿ ಆಗಿರೋದು ಒಂದೊಂದು ಒಂದೊಂದು ಸಿನಿಮಾ ಕತೆಗಳಿದ್ದಂಗೆ ಇದೆ.
ಸಿನಿಮಾ ಕತೆಗಳ ಥರನೇ ಇದೆ.
ಹ.
ಆಯಿತು, ಇಲ್ಲಿ ಇದಾಯಿತು. ನನಗೆ ನಮ್ಮ ಅತ್ತಿಗೆ ಕರೀತಾ ಇದ್ದಾರೆ. ಆ ಎದುರುಗಡೆ ಮನೆಯವರು ಯಾವಾಗಲೂ ಇಲ್ಲಿ ಬರ್ತಾ ಇರ್ತಾರಲ್ಲ, ಅವರು ಅವ್ರ ಮಗಳು ಅಲ್ಲ, ಅವರಲ್ಲ, ಅವ್ರ ಮನೆ ಕಾಫಿ ಕರೆದಿದ್ದಾರೆ, ಹೋಗಿ ಬರೋಣ ಬನ್ನಿ ಅಂತ.
ಹ್ಮ್. ಹ್ಮ್.
ನಮ್ಮ ಅತ್ತಿಗೆ ನಾನು ಎದುರ ಬದ್ರ ಈ ರೋಡು ಆ ರೋಡು ಸರಿ ಅಂತ ಹೋದೆ.
ಹ್ಮ್.
ಹೋದರೆ ಅಲ್ಲಿ ಮೊದಲೇ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಹುಡುಗಿ ಕೆಲ ಕಾಫಿ ಕೊಟ್ಟು ಕಳಿಸಿದ್ದಾರೆ.
ಹುಡುಗಿ ನೋಡಕ್ ಕರೆದಿದ್ದಾರೆ. ಹ್ಮ್.
ನನ್ನ ಪಾಡಿಗೆ ನಾನು ನೋಡಿದೆ, ಲಂಗ ದಾವಣಿ ಹಾಕ್ಕೊಂಡಿದ್ರು ಅವಾಗೆಲ್ಲ.
ಹ್ಮ್. ಹ್ಮ್.
ಸರಿ, ಏನು ಮಾತಾಡಿ ನನ್ನ ಪಾಡಿಗೆ ನಾ ಬಂದೆ. ನನಗೆ ಅದು ಎಲ್ಲೂ ಡೌಟ್ ಬರಲಿಲ್ಲ.
ಎಲ್ಲೂ ಡೌಟ್ ಹೊಡಿಲಿಲ್ಲ ನೀವು?
ಮನೆ ಬಂದ ಕೂಡಲೇ ನಮ್ಮ ಅತ್ತಿಗೆ ಆ ಹುಡುಗಿ ನೋಡಿದ್ರಲ್ಲ ಏನು ಅನ್ನಿಸ್ತು, ಯಾಕೆ ಅಲ್ಲ ಚೆನ್ನಾಗಿದ್ದಾಳಲ್ಲ, ಒಳ್ಳೆ ಸಂಬಂಧ, ಹಾಂ
ಹ್ಮ್. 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 ಹ್ಮ್.
ನಾನು ನೋಡಲೇ ಇಲ್ಲಲ್ಲ ಅವಳು ಸರಿಯಾಗಿ ಅಂದೆ. ನೋಡಿದ್ರೆ ಬೇಕಾ ಇನ್ನೊಂದು ಸರಿ ನೋಡಿ,
<laughs>
ಆಗಲೇಬೇಕು, ನೀವು ಮದುವೆ ಆಗಲೇಬೇಕು, ನಮ್ಗೆ ಗೊತ್ತಾಗಿದೆ ನೀವು ಯಾಕೆ ಬ್ರಹ್ಮಕುಮಾರಿ ಸಮಾಜಕ್ಕೆ ಸೇರಿದ್ದೀರಾ, ನೀವು ಯಾಕೆ ಅಲ್ಲ ನೀವು ಅವಳನ್ನ ಲವ್ ಮಾಡಿದ್ದು, ಡಿಸಪಾಯಿಂಟ್ ಆಗಿದ್ದು, ಬ್ರಹ್ಮಕುಮಾರಿ ಎಲ್ಲ ಕತೆ ನಮ್ಗೆ ಗೊತ್ತು, ಅದಕ್ಕೆ ನಿಮ್ಮ ಅಣ್ಣನ ಕಳಿಸಿದ್ದು ಅಂತ ಅಲ್ಲಿ ರಿವೀಲ್ ಮಾಡಿದ್ರು.
ಹ್ಮ್. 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 ರಿವೀಲ್ ಮಾಡಿಬಿಟ್ರು. ಹ್ಮ್.
ನಾನೇನು ಇಲ್ಲಪ್ಪ ಇಲ್ಲಪ್ಪ ಅಂದ್ರೆ ಏನು ಹೇಳಿದ್ರು, ನಿಮ್ಮ ಅಮ್ಮಗೆ ವಿಷಯ ಗೊತ್ತಾಗಿ ತುಂಬ ಫೀಲ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳಿ ಮನೇಲಿ ನಾನು ಮನೆಗೆ ಕರ್ಕೊಂಡು ಹೋದಂಗೆ ಮಾಡಿ,
ಹ್ಮ್. ಹ್ಮ್. ಹ್ಮ್.
ಅವತ್ತು ನಮ್ಮಮ್ಮ ನಾಟಕ ಮಾಡೋಂಗೆ ಮಾಡಿ ಅಂತ ಕೆಮ್ಮಂಗೆ ಮಾಡಿ, ಹಾಂ ನನಗೊಂದು ಆಸೆ ಕಣೋ ನಿನ್ನ ಮದುವೆ ಒಂದು ನೋಡಬೇಕು ಅಂತ ಹೇಳಿ ಅಂತ ನಾಟಕ ಇದು ಮಾಡಿ ನಮ್ಮ ಆ ತಾಯಿ ಹಿಂಗೆ ಹಿಂಗೆ ಮಾಡಿದ್ರು ಆಯಿತು.
ಹ್ಮ್. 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 ಹ್ಮ್.
ಕೊನೆಗೆ ಮದುವೆ ಆಗಲೇಬೇಕು ಅಂತ ಪ್ರಪೋಸಲ್ ಆಯಿತು.
ಹ್ಮ್.
ಏನು ಮಾಡಿದ್ರು ಬಿಡ್ತಾಯಿಲ್ಲ. ಅಮ್ಮನಿಗೆ ನಾ ಹೇಳ್ಕೊಟ್ಬಿಟ್ಟಿದ್ದಾರೆ, ಈ ಥರ ಆಗಿಬಿಟ್ಟಿದ್ದಾನೆ, ಇಲ್ಲ ಅಂದರೆ ನಮ್ಗೆ ಅವನ ಮದುವೆ ಗಿದುವೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವಳು ಒಂಥರ ನಾಟಕ ಆಡಿ ಎಲ್ಲ ಆಯ್ತು. ಇಲ್ಲಿ ನಮ್ಮ ಅತ್ತಿಗೆ ನೋಡಿದ್ರೆ ನಿಮ್ಮ ಮದುವೆ ಆಗಬೇಕು, ನನಗೆ ಗೊತ್ತಿರೋರು, ನನ್ನ ಮೇಲೆ ನಂಬಿಕೆ ಇದೆಯಲ್ಲ ಹಾಗೆ, ನಾನೇನು ಮಾಡಿದ್ರು ಬಿಡಲ್ಲ, ಆಯಿತು ಆಗ್ತೀನಿ, ಬಟ್ ನನ್ನ ಕೆಲವು ಕಂಡೀಷನ್.
ಹಾ, ಓಕೆ.
ಏನು, ನಾನು ಮದುವೆ ಆಗೋದಾದರೂ ಮಂತ್ರಮಾಂಗಲ್ಯ, ಕುವೆಂಪು ಅವ್ರದ್ದು ಮಂತ್ರಮಾಂಗಲ್ಯ.
ಹ. ಹ್ಮ್. ಹ್ಮ್.
ಅವರು ಹಿಂದೆ ಮುಂದೆ ಕಕ್ಕಬಕ್ಕಿ ನೋಡಿ ಗೊತ್ತಿಲ್ಲ, ಮಂತ್ರಮಾಂಗಲ್ಯ ಅಂತ ಕೇಳಿದ್ದೀವಿ, ಅದೇನೋ ಗೊತ್ತು, ಏನಿಲ್ಲ, ಇನ್ವಿಟೇಷನ್ ಕಾರ್ಡ್ ಮಾಡ್ಸೋಂಗಿಲ್ಲ, ಹೊಸ ಬಟ್ಟೆ ಹಾಕಂಗಿಲ್ಲ, ಹಾಕಿದ ಬಟ್ಟೆಲಿ ಬರಬೇಕು.
ಅವ್ರಿಗೆ ಗೊತ್ತಿಲ್ಲ ಅಲ್ಲ? ಅಲ್ಲ, ಇದು ಕಂಡೀಷನ್ ಅವ್ರು ಒಪ್ಪಲ್ಲ ಅಂತ ನೀವು ಹಾಕಿರೋದು, ಇಷ್ಟ ಇದ್ದ ಹಾಕಿದ್ರಾ?
ನನ್ನ ದೇಹನೇ ಅದಿತ್ತು, ನಾನು ಆ ಥರದಲ್ಲೇ ಮದುವೆ ಆಗಬೇಕು ಅಂತ.
ಹ್ಮ್. ಹ್ಮ್.
ಮೊದಲಿಂದ ಯಾರು ಇವನು ಸುಜಾತನಾಗಿದ್ರು, ಆ ಹುಡುಗಿ ಹೆಸರು ಹೇಳ್ಬಿಟ್ನಾ, ಸುಜಾತನಾಗೋದಾದರೂ ಅದೇ ಥರ ಕಂಡೀಷನಲ್ಲೇ ಆಗ್ತಾಯಿದ್ದೆ.
ಹ್ಮ್. <laughs> ಹ.
ಹಾಂ, ಏನಂದೆ, ಇನ್ವಿಟೇಷನ್ ಕಾರ್ಡ್ ಇಲ್ಲ, ಯಾರನ್ನೂ ಕರೆಯೋಂಗಿಲ್ಲ, ಕರ್ಕೊಳ್ಬೇಕಾರೆ ಇದು ಮಾಡಂಗೆ ಕಾರಲ್ಲಿ ಬರೋಂಗಿಲ್ಲ, ಬಸ್ ಹತ್ಗೆ ಬರಬೇಕು ಮದುವೆ ದಿನ.
ಹ್ಮ್. ಮಾತ್ರ ಮಂಗಲ್. ಹ್ಮ್. ಹ್ಮ್. ಹ್ಮ್.
ಈ ಕಂಡೀಷನು. ಮೊದಲು ಒಂದಿನ
ಲೈಫಲ್ಲಿ ಒಂದ್ಸಲ ಮದುವೆ ಆಗೋದು ಅಂತ.
ಅಲ್ಲ, ಅವರೆಲ್ಲ ಅವ್ರು ಶುರು ಮಾಡಿದ್ರು, ಅಯ್ಯೋ ನಮ್ಮ ಫ್ಯಾಮ್ಲಿ ದೊಡ್ಡದು, ಈ ಥರ ಕರೀದೇ ಇರೋಕ್ಕಾಗುತ್ತಾ, ಇದು ಮಾಡದೇ ಇರೋಕ್ಕಾಗುತ್ತಾ ಹಾಗೆ.
ಹ್ಮ್.
ಹಾಗಾದ್ರೆ ಇನ್ನೂ ಟೈಮ್ ಮಿಂಚಿಲ್ಲ, ಬೇಕಾದಷ್ಟು ಟೈಮ್ ಇದೆ, ನೋಡ್ಕೊಳ್ಳಿ.
ಬೇರೆ ನೋಡ್ಕೊಳ್ಳಿ.
ನಾವು ನೀವು ಇಷ್ಟು ಒತ್ತಾಯ ಮಾಡೋದಕ್ಕೆ ನಾನಿದ್ದು.
<laughs> ಹ್ಮ್.
ಕೊನೆಗೆ ಏನೇನೋ ಮಾಡಿ ನಮ್ಮದು ಇದೆಲ್ಲ ನಮ್ಮ ಅಣ್ಣನ ಬಗ್ಗೆ ಗೊತ್ತಿತ್ತು, ನನ್ನ ಬಗ್ಗೆ ಗೊತ್ತಿತ್ತು, ನಮ್ಮ ಇನ್ನೊಬ್ಬ ಅಣ್ಣನ ಬಗ್ಗೆ ಎಲ್ಲ ಗೊತ್ತಿತ್ತು.
ಹ್ಮ್. ಹ್ಮ್.
ಅವರಲ್ಲಿ ಸ್ವಲ್ಪ ಇದು ಇತ್ತು ಜಮೀನು. ಜೊತೆಗೆ ಆವಾಗ LLB ಅವ್ರಿಗೆ ಭಾರಿ ಇದಿತ್ತು ಅಲ್ಲಿ, ಲಾ ಓದೋರು ಭಾರಿ
ಆದ್ರೆ ನೀವು LLB ಬಿಟ್ಟಿದ್ರಿ, ಒಂದು ಫ್ಯಾಮಿಲಿನ ನಡ್ಸೋಷ್ಟು.
ಎಲ್ಲ ಕೇಳಿ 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 ನಾನು ಅದ್ರ ಜೊತೆಗೆ ಬೇರೆ ಕೆಲವೆಲ್ಲ LIC ಮಾಡ್ತಾಯಿದ್ದೆ.
ಹ್ಮ್. ಓಕೆ.
LICಲೇ ನಂಗೆ ಜಾಸ್ತಿ ಸಿನಿಮಾದವ್ರದ್ದು ಕಾಂಟ್ಯಾಕ್ಟು ಇದು, LIC ತುಂಬ ಕಮಿಷನ್ ಬರ್ತಾಯಿತ್ತು ನನಗೆ.
ಹ್ಮ್. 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 ಹ್ಮ್.
ಆಯಿತಾ, ಇದೆಲ್ಲ ಆಯಿತು. ಆಮೇಲೆ ಎಲ್ಲ ಕಂಡೀಷನ್ಗೂ ಒಪ್ಕೊಂಡ್ರು.
ಏನು ಮಾಡಿದ್ರು ಬಿಡ್ತಾಯಿಲ್ಲ. ಆಯಿತು ಅಂತ ಆಯಿತು. ಆಮೇಲೆ ಒಂದು 15 ದಿನ ಗ್ಯಾಪು, 15 ಒಂದು ತಿಂಗಳು ಗ್ಯಾಪ್, ಮದುವೆ ಡೇಟ್ ಫಿಕ್ಸ್ ಆಯಿತು. ನಾನು ಊರಲ್ಲಿ ನಮ್ಮ ಅಣ್ಣನ ಮೂಲಕವಾಗಿ ನಮ್ಮ ಅಮ್ಮನಿಗೆ ಅಪ್ಪನಿಗೆ ಹೇಳಿದ್ದೀನಿ. ಬೇರೆ ಊರಿಗೆ ಹೋಗಿಲ್ಲ ನಾನು. ಅದೇ ಹೋಗಿ ಒಂದು ದಿವಸ ಅಮ್ಮನ ಮಾತಾಡ್ಸ್ಕೊ ಬಂದವನು, ಅದೇ ಕಾಯಿಲೆ ಅಂತ ನಾಟಕ ಆಡಿದ್ರು ಅವತ್ತು, ಆಮೇಲೆ ಹೋಗಿಲ್ಲ.
<laughs> ನಾಟಕ.
ಸರಿ, ಇದಾಯಿತು. ಅಣ್ಣನೇ ಎಲ್ಲ ಈ ಥರ ಮದುವೆ ಫಿಕ್ಸ್ ಆಗಿದೆ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ದಾರೆ. ಇನ್ನೊಬ್ಬಣ್ಣ ಹೋಗಿ ಹೇಳಿದ್ದಾರೆ. ಆಯಿತು, ಎಲ್ಲ ಏನೇನು ಬೇಕೋ ನಮ್ಮ ಇವ್ರ ಹತ್ರ ಹೇಳಿದೆ, ನೋಡಿ ಆಮೇಲೆ ಅದು ಬೇಕು ಇದು ಬೇಕು ಅಂತ ಇದು ಮಾಡಿಬಿಡಿ. ತಾಳಿ ಸರ ನಮ್ಮ ಅಣ್ಣ ಹೇಳಿದ್ರು, ಹಾಂ, ಅದ್ದೂರಿಯಾಗಿಲ್ಲ, ನನ್ನ ಕೈಲಿ ಶಕ್ತಿ ಇದ್ದಷ್ಟು ಇದು ಮಾಡ್ತೀನಿ.
ಅದ್ದೂರಿ ಬೇಡ ನನಗೆ, ಅದ್ದೂರಿಯಾಗಿ ಏನು ಬೇಡ.
ಯಾಕಂದ್ರೆ ನಮ್ಮ ಅಣ್ಣ ಹೇಳಿದರು, ನಿನಗೆ ತೊಂದರೆ ಆದ್ರೆ ಇದ್ರದ್ದೊಂದು ಒಂದು ಚೈನ್ ಒಂದು ನಾನು ಮಾಡಿಕೊಡ್ತೀನಿ ಮರೆ, ನಿನಗಿದೆಯಲ್ಲ ಇದು ಇದೇ ನಿನ್ಗೆ ಶಕ್ತಿ ಇದ್ದರೆ ಮಾಡು, ಇಲ್ಲದಿದ್ರೆ ನಾನು ಅಣ್ಣನಾಗಿ ನಾನು ಅಷ್ಟು ಮಾಡದೇ ಇರೋಕ್ಕಾಗಲ್ಲ. ಇಬ್ಬರು ಅಣ್ಣರು.
ನಿಮ್ಗೆ ಹೇಳಿದ್ರು ಸಾರಿ ಕೇಳಲ್ಲ ಅಂತ, ನಿಮ್ಗೆ ಅವಲಿ ತೀರಾ ಅವಮಾನ ಅಂತ ಆಗಿಲ್ವಾ?
ಸಾರಿ ಕೇಳ ಇಲ್ಲ, ಅದೇನಾಯಿತು ಅಂದರೆ ಸರಿತನ ಬಿಟ್ಕೊಡ್ತಾ ಇಲ್ಲ.
ಸರಿ, ತವ್ರಿಗೆ ಭಯ ಪಟ್ರು.
ನಾನು ಸಿಂಗ್ ಬರ ಮೇಲೆ ಇದು ಸಿಂಕ್ ಕರೆಕ್ಟ್ ಇದೆಯಾ, ಕರೆಕ್ಟ್ ಇದೆಯಾ ನೋಡಮ್ಮ. ಅದ್ರದ್ದೊಂದು ದೊಡ್ಡ ಕತೆ ಇದೆ, ನನಗೇನೂ ಸಂಗೀತ ಗೊತ್ತಿಲ್ಲದೇನೆ ನಾನು ಸುಳ್ಳು ಹೇಳಿದೆ.
ನೀವೊಂದು ಸುಳ್ಳು ಹೇಳಿದ್ರಿ.
ಅದರಲ್ಲಿ ಗುರುಕಿರಣ್ನ ಹೀರೋ ಆಗಿ ಇಂಟ್ರೊಡ್ಯೂಸ್ ಮಾಡು.
ಗುರು ಕಿರಣ್ ಅವರು
ಗುರುಕಿರಣ್ ಹೀರೋ ಆಗಿ ಆ ಪಿಕ್ಚರ್ನಲ್ಲಿ ಇಂಟ್ರೊಡ್ಯೂಸ್ ಮಾಡು. ಅವಾಗಿನ್ನೂ ಅವ್ರ ಮ್ಯೂಸಿಕ್ ಇದರಲ್ಲೇ ಇರಲಿಲ್ಲ.
ಆಡಿಷನ್ ವೇ ಅಲ್ಲಿ ಬಂದು ಸೆಲೆಕ್ಟ್ ಆದ್ರ ಸರ್ ಅವರು?
ಇಲ್ಲ, ನಮ್ಮದೇನಿಲ್ಲ, ನೋಡಿದೆ ಹುಡುಗ ಚೆನ್ನಾಗಿದ್ದ ಅಷ್ಟೇ. ನಂದು ಈ ಆಡಿಷನ್ ಗಿಡಿಷನ್ ಇದುವರೆಗೆ ಯಾರ್ದು ಮಾಡಿಲ್ಲ.
ನೋಡೋಕ್ ಚೆನ್ನಾಗಿದ್ರೆ ಆಕ್ಟಿಂಗ್ ತೆಗ್ಸ್ತೀರಾ?
ನಂಬ್ತೀರ? ನೋಡೋಕೆ ಅವನು ಬಾಡಿ ಲ್ಯಾಂಗ್ವೇಜು, ಹೋಗೋದು ಬರೋದು ಹೆಂಗೆ ಇದು ಮಾಡ್ತಾನೆ ನೋಡ್ತೀನಿ, ಅಷ್ಟೇ ಸಾಕು. ಇವನ್ ದಿಗಂತೆ ಇರ್ಬೋದು, ಭಾವನಾ ಇರ್ಬೋದು, ಇವನ್ನೆಲ್ಲ ನಾನು ಯಾವುದೂ ಆಡಿಷನ್ ಮಾಡೇ ಇಲ್ಲ. ಕೇಳಿ ಅವ್ರನ್ನಾರು ಅವ್ರು ಸಿಕ್ಕಿದ್ರೆ 30,000 30,000 ರೀ. ಒಂದೇ ಒಂದು ಸರಿ ಫ್ಲೈಟ್ ಚಾರ್ಜ್ ನಾವು ಕೊಡೋದು, ಸೆಕೆಂಡ್ ಟೈಮ್ ಇದ್ದರೆ ಅವರೇ ಹಾಕೊ ಬರ್ಬೇಕು. ನಿಮಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇದ್ದರೆ ಮಾಡ್ತೀನಿ, ಬಟ್ ನಂದು ಕೆಲವು ಕಂಡೀಷನ್ ಏನು, ನಂದು ಈಗಲೇ ಏನು ಕಂಡೀಷನ್ ಇಲ್ಲದೆ ಇರೋದು.
ಎಲ್ಲೂ ಅವಮಾನ ಅಂತ ಆಗಿಲ್ಲ ನಿಮ್ಗೆ?
ಇಲ್ಲ ಇಲ್ಲ, ನಾಗಾಭರಣದ ಹತ್ರ ಏನಾಗಲಿಲ್ಲ, ಇಷ್ಟೇ ವಿಷಯ.